Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲೇ ಈ ಕಡೆ ರೋಹಿಣಿ ಮತ್ತೊಂದು ಕಥೆನ ಹೇಳ್ಕೊಂಡು ಈ ಮೇಕೆ ಮಂಜಣ್ಣನ ಮನೆಗೆ ಕರ್ಕೊಂಡು ಬಂದಿರ್ತಾಳೆ. ಏನಾದರೂ ಒಂದು ಮಾಡಿ ಅವರು ಮಲೇಷ್ಯಾಕ್ಕೆ ಹೋಗೋದನ್ನು ತಪ್ಪಿಸಿ ಅಂತ ಹೇಳಿ ಈ ಮೇಕೆ ಮಂಜಣ್ಣ ಇದ್ದವನು ಎದೆ ಹತ್ರ ಕೈ ಹಿಡ್ಕೊಂಡು, ರೋಹಿಣಿ ಈಗ ಆಗಬಾರ್ದಿತ್ತಮ್ಮ ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿ ಇದ್ದವಳು, ನೋಡಿ ಮೂವತ್ತೈದು ಕೋಟಿ ಆಸ್ತಿಗೆ ಏನೂ ಆಗದೇ ಇರಲಿ ಅಂತ ಹೇಳ್ಬಿಡಿ, ಇನ್ನೊಂದು ಸಲ ಆ ರೀತಿ ಮಾತಾಡಬೇಡಿ ನೀವು ಅಂತ ಹೇಳಿ ಹೇಳಿದಾಗ ಈ ಮೇಕೆ ಮಂಜಣ್ಣ ಇದ್ದಮ್ಮ, ರೋಹಿಣಿ ಜೈಲಲ್ಲಿ ನಿಮ್ಮಪ್ಪಂಗೆ ತುಂಬಾ ಶತ್ರುಗಳಿದ್ರಮ್ಮ, ನಿಮ್ಮಪ್ಪ ಹೊರಗೆ ಬರೋದಕ್ಕೋಸ್ಕರ ಧ್ಯಾನ ಮಾಡಿಕೊಂಡು ಇರಬೇಕಾದ್ರೆ ನಿಮ್ಮಪ್ಪನ ಏನು ತಿನ್ಸೋದಕ್ಕೆ ಹೊರಗಡೆ ಕರ್ಕೊಂಡೋಗಿ ಈ ಥರ ಸಾಯಿಸಿರೋದು ಅಂತ ಹೇಳಿ ಈ ಕಡೆ ಮೇಕೆ ಮಂಜಣ್ಣ ತುಂಬಾ ಬೇಜಾರದಿಂದ ನಾಟಕ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಆದರೆ ಈ ರೋಹಿಣಿ ನಾನು ಹೇಳ್ಕೊಟ್ಟಿದ್ನೆಲ್ಲ ಕರೆಕ್ಟಾಗೆ ಮಾಡ್ತಿದ್ದಾರೆ, ಏನೂ ಕೂಡ ತಪ್ಪು ಮಾಡ್ತಿಲ್ಲ ಅಂತ ಹೇಳಿ ಅವಳು ಕೂಡ ಅವನನ್ನೇ ನೋಡಿಕೊಂಡು ನಿಂತಿರ್ತಾಳೆ. ಆದರೆ ಈ ಮೇಕೆ ಮಂಜಣ್ಣ ತುಂಬ ಓವರಾಗಿ ಆಡ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಮನೆಯವರು ಎಲ್ಲರೂ ಕೂಡ ನಂಬೋದಕ್ಕೆ ಸಲುವಾಗಿ ಅವಳು ಕೂಡ ಇನ್ನೂ ಡಬಲ್ ನಾಟಕನೇ ಆಡ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ಈ ಮೇಕೆ ಮಂಜಣ್ಣ ಅಲ್ಲಿಂದ ಆ ಥರ ಹೇಳಿ ಹೊರಟೋಗ್ತಾನೆ. ಈ ಕಡೆ ಶಾಂತಿ ಇದ್ದವಳು ಮತ್ತು ರಂಗನಾಥ್ ಇದ್ದವನಿಗೂ ಅವ್ರಿಗೂ ಕೂಡ ಯಾಕೋ ಅನುಮಾನ ಬರ್ತಾ ಇರುತ್ತೆ. ರೀ ಇವನು ಹೇಳೋದ್ರಲ್ಲಿ ನನಗೆ ಯಾಕೋ ಗೊತ್ತು ಅರ್ಥ ಇಲ್ಲ, ಇವನು ತುಂಬಾ ಚಟ್ಪಡಿಸ್ತಾ ಇದ್ದಾನೆ ಅಂತ ಹೇಳಿ ಇವರಿಬ್ಬರು ಕೂಡ ನೋಡ್ಕ ನೋಡ್ತಾ ಮುಖ ಮುಖನ ನಿಂತ್ಕೊತಾರೆ. ಆದರೆ ಈ ರಂಗನಾಥು ಇದ್ರೂ ಇರ್ಬೋದು, ಬೀಗರನ್ನ ಸಾಯಿಸಿರೋಕ್ಕೆ ಅವರಿಗೆ ಯಾರು ಇರ್ಬೋದು ಶತ್ರುಗಳು, ಅದಕ್ಕೆ ಸಾಯಿಸಿರೋದು, ಇಲ್ಲಾಂದರೆ ಆ ಥರ ಸಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮನೆಯವರು ನಂಬ್ತಾರೆ. ಈ ರೋಹಿಣಿಗೂ ಕೂಡ ಅದೇ ಬೇಕಾಗಿರುತ್ತೆ. ಏನೋ ಒಟ್ಟು ಮಲೇಷ್ಯಾಕ್ಕೆ ಹೋಗೋದನ್ನು ತಪ್ಪಿಸ್ಬೇಕಿತ್ತಲ್ಲ, ಏನೋ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಇವರನ್ನು ಹೋಗೋದನ್ನು ತಪ್ಪಿಸೋಣ ಅಂತ ಹೇಳಿ ರೋಹಿಣಿ ಅಂದ್ಕೊತಾ ಇರ್ತಾಳೆ. ಆದರೆ ಸೂರ್ಯ ಮತ್ತು ಮೀನಂಗೆ ಯಾವುದೇ ಕಾರಣಕ್ಕೂ ಈ ರೋಹಿಣಿ ಮಾತನ್ನು ನಂಬೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಈ ಕಡೆ ಸೂರ್ಯ ಇದ್ದವನು, ಮೀನಾ ನಾನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಈ ಪೌಡ್ರಮ್ಮ ತುಂಬಾ ದೊಡ್ಡ ಕಿಲಾಡಿ ಅಂತಲೇ ಹೇಳ್ಬೋದು, ಇವಳು ನಾವೆಲ್ಲ ಮಲೇಷ್ಯಾಗೆ ಹೋಗ್ಬಾರ್ದು ಅಂತ ಈ ಥರ ಪ್ಲ್ಯಾನ್ನ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಈ ಕಡೆ ಮೀನನ ಹತ್ರ ಸೂರ್ಯ ಹೇಳ್ತಾ ಇರ್ತಾನೆ. ಆದರೆ ಈ ಮೇಕೆ ಮಂಜಣ್ಣ ಇನ್ನೂ ಕೂಡ ಓವರ್ ಆ್ಯಕ್ಟಿಂಗ್ ಆಡಿಕೊಂಡು ಇದೇ ಥರ ಹೇಳ್ತಾ ನಿಂತಿರ್ತಾನೆ. ಆದರೆ ರೋಹಿಣಿ ಇದ್ದಳು, ಏನು ಹೇಳ್ತಾ ಇದ್ದೀರಾ, ನಮ್ಮಪ್ಪಂಗೆ ಶತ್ರುಗಳಿದ್ರ, ನನಗೆ ನಂಬೋದಕ್ಕೆ ಆಗ್ತಿಲ್ವಲ್ಲ, ನೀವು ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ರೋಹಿಣಿ ಕೇಳಿದಾಗ ಈ ಮೇಕೆ ಮಂಜಣ್ಣ ಇದ್ದನು, ಹೌದಮ್ಮ ನಾನು ಹೇಳ್ತಿರೋದೆಲ್ಲ ಸತ್ಯ, ನಿಮ್ಮಪ್ಪಂಗೆ ತುಂಬಾ ವೈರಿಗಳು ಇದ್ದರು, ನಿಮ್ಮಪ್ಪಂಗೆ ಈಗ ಆಗಬಾರ್ದಿತ್ತು ದೇವರೇ ಅಂತ ಹೇಳ್ಬಿಟ್ಟು ಈ ಮೇಕೆ ಮಂಜಣ್ಣ ಅಳೋ ಥರ ನಾಟಕ ಆಡ್ಕೊಂಡು ಅಳ್ತಾ ಇರ್ತಾನೆ. ಆದರೆ ಈ ಕಡೆ ಸೂರ್ಯ ಮೀನಂಗೆ ನಂಬೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ.
ಆದರೆ ಈ ಕಡೆ ಶಾಂತಿ ಇದ್ದವಳು ತುಂಬಾ ಆಶ್ಚರ್ಯದಿಂದ ಕೆನ್ನೆ ಮೇಲೆ ಕೈ ಹಿಡ್ಕೊಂಡು, ಇದೇನಿದು ಹೀಗಾಗೋಯ್ತಲ್ಲ, ಅಷ್ಟು ಶತ್ರುಗಳಿದಾರ ನಮ್ಮ ಬೀಗರಿಗೆ, ಮೂವತ್ತೈದು ಕೋಟಿ ಆಸ್ತಿ ಹೋಯ್ತಲ್ಲಪ್ಪ ಇವಾಗ ಅಂತ ಹೇಳಿ ಈ ಕಡೆ ಶಾಂತಿ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಸೂರ್ಯ ಇದ್ದವನು, ಮೀನಾ ನಾನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಯಾವಾಗ ಸಕ್ಕರೆ ನಾವು ಮಲೇಷ್ಯಾಕ್ಕೆ ಹೋಗಲೇಬೇಕು, ನನ್ನ ಬೀಗ್ರನ್ನ ನೋಡಲೇಬೇಕು, ನಿಮ್ಮಪ್ಪನ ನೋಡಲೇಬೇಕು ಅಂತ ಹೇಳಿ ಹಠ ಹಿಡಿದ್ರು. ಆಗ ಇದೆಲ್ಲ ಪ್ಲ್ಯಾನು ಹುಡ್ಕೊಂಡಿದ್ದು ಆ ರೋಹಿಣಿ ತಲೆಯಲ್ಲಿ. ಇನ್ನೂ ಹಲವಾರು ರೋಹಿಣಿ ತಲೆಯಲ್ಲಿ ಪ್ಲ್ಯಾನ್ ಓಡ್ತಾ ಇದೆ, ಅದನ್ನು ನಾನು ಕಂಡು ಹಿಡ್ದೇ ಹಿಡಿತೀನಿ. ಯಾಕಂದರೆ ಅವ್ರ ಪೌಡ್ರಮ್ಮ ಯಾವುದು ಕೂಡ ಸತ್ಯ ಇಲ್ಲ, ಅವಳು ಎಲ್ಲ ಸುಳ್ಳೇ ಹೇಳಿರೋದು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಅದೇಗೆ ಈ ಥರ ಆಗಿದ್ದಾದಮೇಲೆ ಅವರಪ್ಪನ್ನ ಅಷ್ಟು ಬೇಗ ಮಲೇಷ್ಯಾಕ್ಕೆ ವಾಪಸ್ ಕಳ್ಸಾಯಿತು ಅಂತ ಅವತ್ತೇ ಹೇಳಿದ್ದಾರೆ, ಈಗ ನೋಡಿದ್ರೆ ಈ ಥರ ಹೇಳ್ತಿದ್ದಾಳೆ, ಇದರಲ್ಲಿ ಏನೋ ಗೋಲ್ಮಾಲ್ ಇದೆ ಅಲ್ವಾ ಮೀನಾ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ. ಆದರೆ ಮೀನಾ, ಹೌದು ರೀ, ನನಗೂ ಯಾಕೋ ನಂಬೋದಕ್ಕೆ ಆಗ್ತಾನೇ ಇಲ್ಲ, ಈ ರೋಹಿಣಿ ಮಾತು ಸ್ವಲ್ಪನೂ ನನಗೆ ಇಷ್ಟನೇ ಆಗ್ತಿಲ್ಲ. ಒಂದು ಸಲ ಒಂಥರ ಮಾತಾಡಿದರೆ ಆ ಪೂಜಾ ನೋಡಿದ್ರೆ ಹೇಳಿದ್ದನ್ನೇ ಇನ್ನೊಂದು ಸಲ ಹೇಳೋಕ್ಕೆ ಗೊತ್ತೇ ಇರೋದಿಲ್ಲ, ಇನ್ನೊಂದು ಸಲ ಏನೋ ಮಾತಾಡ್ತಾಳೆ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಆದರೆ ಈ ರೋಹಿಣಿ ಸತ್ಯ ಎಲ್ಲ ಮೀನಂಗೆ ಗೊತ್ತಾಯ್ತಲ್ಲ ಅಂತ ಹೇಳಿ ಆ ರೋಹಿಣಿ ಇದ್ದಳು, ಏ ಮೀನಾ, ಹೌದು ಕಣೆ, ನಾನು ಹೇಳಿದ್ದೆಲ್ಲ ನಿಜ, ನನ್ನ ಜೀವನ ನನಗೆ ಸರಿ ಹೋಗಬೇಕು ಅಂದರೆ ನಾನು ಇಷ್ಟೆಲ್ಲ ಮಾಡಬೇಕಾಗಿತ್ತು ಅಂತ ಹೇಳಿ ಈ ಕಡೆ ಮೀನನ ಫೋನ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು ಎಲ್ಲ ಆ ಕಡೆ ಚಲ್ಲಾಪಿಲ್ಲಿಯಾಗಿ ಬಿದ್ದೋಗ್ತವೆ. ಆದರೆ ಈ ಮೀನಾ, ಅಲ್ಲ ಕಣೆ, ನೀನು ಇಷ್ಟು ಬೇಗ ನಮ್ಮ ಮನೆ ಹಾಳು ಮಾಡೋಕ್ಕೆ ನಿಂತಿದೆಯಲ್ಲ, ನೀನು ನಮ್ಮ ಮುಂದೆ ಹೀಗೆ ಬಿಟ್ಟರೆ ನಮ್ಮ ಮನೆಯೇ ಸರ್ವನಾಶ ಮಾಡಾಕ್ತೀಯ, ಇದನ್ನು ನಾನು ಅತ್ತೆ ಮಾವನ ಹತ್ರ ಹೇಳಲೇಬೇಕು, ಇಲ್ಲಾಂದರೆ ನೀನು ಇದೇ ಥರ ಮಾಡಿ ನಮ್ಮ ಮನೆಯೆಲ್ಲ ಹಾಳು ಮಾಡ್ತೀಯ ಅಂತ ಹೇಳಿ ಈ ಕಡೆ ಮೀನಾ ಬೈತಾಳೆ. ಆದರೆ ಈ ರೋಹಿಣಿ, ಹೌದು ಕಣೆ, ನನ್ನ ಜೀವನ ಚೆನ್ನಾಗಿರಬೇಕು ಅಂದರೆ ನಾನು ಏನು ಮಾಡೋಕ್ಕೂ ಏಸೋಳಲ್ಲ, ನಿನಗೇನೆ ಅದನ್ನು ಕಟ್ಕೊಂಡು ನಿನ್ನ ಹತ್ರ ನಾನೇನು ಹೇಳಕ್ಕೆ ಬಂದಿದ್ದೀನ, ಹೋಗೆ ಫಸ್ಟು ಇಲ್ಲಿಂದ ಅಂತ ಹೇಳಿ ಈ ಕಡೆ ರೋಹಿಣಿ ಬೈಯೋಕ್ಕೋದ್ರೆ ಈ ಕಡೆ ಮೀನಾ ಇದ್ದವಳು, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ, ಈ ವಿಷಯನ ಈಗಲೇ ಅತ್ತೆ ಮಾವನ ಹತ್ರ ಹೇಳೇ ಹೇಳ್ತೀನಿ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ದಾಗ ರೋಹಿಣಿ, ನಿಂತ್ಕೊಳ್ಳೆ ಅಲ್ಲಿ, ನಿನ್ನನ್ನು ನಾನು ಹೋಗೋಕೆ ಬಿಟ್ಟರೆ ತಾನೇ ನೀನು ಸತ್ಯ ಹೇಳೋದು ಅಂತ ಹೇಳಿ ಅಲ್ಲಿದ್ದಿದ್ದ ಚಾಕುನ ತಗೊಂಡು ಈ ಕಡೆ ಮೀನಂಗೆ ತೋರಿಸ್ತಾಳೆ. ಮೀನಾ ತುಂಬಾ ಗಾಬರಿಯಿಂದ ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ಹೇಳ್ ಅಂದ್ಕೊಳ್ತಾಳೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.